ಓಂ ಸಮರ್ಥ ಸದ್ಗುರು ಶ್ರೀ ಸಾಯಿನಾಥಾಯ ನಮಃ. ಶ್ರೀ ಸಾಯಿಲೀಲಾಮೃತ ಅಧ್ಯಾಯ ಹದಿನೈದು. ಸದ್ಗತಿ. ಜೀವಿ ಮರಣ ಸಮಯದಲ್ಲಿ ಸ್ಮರಿಸಿದ್ದನ್ನೇ ಮರುಜನ್ಮದಲ್ಲಿ ಪಡೆಯುವನೆಂದು ಶಾಸ್ತ್ರಗಳು ಹೇಳುತ್ತದೆ. ಆದ್ದರಿಂದಲೇ ಪರೀಕ್ಷಿನ್ಮಹಾರಾಜನು ತನ್ನ ಕೊನೆಯ ದಶೆಯಲ್ಲಿ ಶುಕಮಹರ್ಷಿಯಿಂದ ಭಾಗವತವನ್ನು ಶ್ರವಣ ಮಾಡಿ ಉತ್ತಮ ಗತಿಯನ್ನು ಪಡೆದನು. ಆದ್ದರಿಂದಲೇ ಕಾಶಿಯಂತಹ ಕ್ಷೇತ್ರದಲ್ಲಿ ಮರಣ ಪ್ರಾಪ್ತಿಯಾಗಬೇಕೆಂದು ವೃದ್ಧಾಪ್ಯದಲ್ಲಿ ಬಹುಮಂದಿ ಅಲ್ಲಿಗೆ ಹೋಗಿ ಸೇರುವರು. ಸಕಲ ದೇವತೆಗಳೂ ತಾನೇ ಆದ ಸದ್ಗುರುವಿನ ಸನ್ನಿಧಿಯಲ್ಲಿ ಮರಣಿಸಿದ ಜೀವಿಗಳೂ ಸಹ ತಪ್ಪದೆ ಸದ್ಗತಿಯನ್ನು ಹೊಂದುವವು. ಅದು ಬಹು ಜನ್ಮಗಳ ಪುಣ್ಯಫಲವೇ ಹೌದು. ಆದ್ದರಿಂದಲೇ ಸದ್ಗುರುವನ್ನು ಜಂಗಮ, ಸಂಚರಿಸುವ ತೀರ್ಥವೆನ್ನುವರು. ಚೆನ್ನೈನಿಂದ ಮಾನಸ ಸರೋವರಕ್ಕೆ ಹೊರಟ ವಿಜಯಾನಂದ ಸ್ವಾಮಿ ದಾರಿಯಲ್ಲಿ ಶಿರಡಿಗೆ ಬಂದನು. ಹರಿದ್ವಾರದಿಂದ ಬಂದ ಒಬ್ಬ ಸನ್ಯಾಸಿಯು ಆ ಯಾತ್ರೆ ಬಲು ಕಷ್ಟವೆಂದು ಹೇಳಲು ವಿಜಯಾನಂದ ಸ್ವಾಮಿಯು ಯಾತ್ರೆಯ ಸಂಕಲ್ಪವ ಕೈಬಿಟ್ಟನು. ಅನಂತರ ಶ್ರೀ ಸಾಯಿನಾಥರು ಅವನನ್ನು ನೋಡುತ್ತಲೇ ಕೋಪದಿಂದ, ಈ ಕಳ್ಳ ಸನ್ಯಾಸಿಯನ್ನು ಹೊರಗೆ ನೆಟ್ಟಿರಿ, ಕಷ್ಟಕ್ಕೆ ಅಂಜುವವನು ಸನ್ಯಾಸಿಯೇ ಅಲ್ಲ ಎಂದರು. ಅದನ್ನು ಕೇಳಿ ವಿಜಯಾನಂದನು ನಾಚಿನೀರಾದನು. ಎರಡು ದಿನಗಳ ಅನಂತರ ಅವನ ತಾಯಿಗೆ ಜ್ವರ ಬಂದಿದೆಯೆಂದು ಪತ್ರ ಬಂದಿತು. ತಕ್ಷಣವೇ ಅವನು ಮನೆಗೆ ಹಿಂದಿರುಗಲು ಬಾಬಾರ ಅನುಮತಿಯನ್ನು ಬೇಡಿದನು. ಇಷ್ಟು ಮಮಕಾರವಿರಲು ಸನ್ಯಾಸಿಯೆಂತಾದೆ? ವಸತಿಗೃಹದಲ್ಲಿಯೇ ದ್ವಾರಗಳನ್ನು ಬಂಧಿಸಿ ಸಹನೆಯಿಂದ ಜಾಗೃತಿಯಾಗಿ ಕಾದಿರು. ಕಳ್ಳರು ಎಲ್ಲವನ್ನೂ ಕದ್ದೊಯ್ಯುವರು. ಧನ, ಶರೀರಗಳು ಅಶಾಶ್ವತವಾದ್ದೆಂದು ಗುರುತಿಟ್ಟುಕೋ. ಸುಖದ ಅಪೇಕ್ಷೆಯ ತ್ಯಜಿಸಿ ನಿನ್ನ ಧರ್ಮದಲ್ಲಿ ದೃಢವಾಗಿ ನಿಲ್ಲು. ನಿನ್ನ ಪೂರ್ವ ಪುಣ್ಯವೇ ನಿನ್ನನ್ನು ಇಲ್ಲಿಗೆ ಕರೆತಂದಿದೆ. ಭಾಗವತವನ್ನು ಶ್ರದ್ಧೆಯಿಂದ ಪಾರಾಯಣ ಮಾಡು, ಕೃತಾರ್ಥನಾಗುವೆ ಎಂದು ಶ್ರೀ ಸಾಯಿನಾಥರು ತಿಳಿಸಿದರು. ವಿಜಯಾನಂದ ಸ್ವಾಮಿಯು ಬಾಬಾರ ಈ ಮಾತುಗಳನ್ನು ಕೇಳಿ ತನ್ನ ಪ್ರಯಾಣದ ಚಿಂತೆಯ ತ್ಯಜಿಸಿ ಲೆಂಡಿತೋಟದಲ್ಲಿ ಪಾರಾಯಣ ಪೂರ್ಣಗೊಳಿಸಿದ ಅನಂತರ ಮೂರನೆಯ ದಿನ ತನ್ನ ವಸತಿಗೃಹದಲ್ಲಿ ಬಡೇ ಬಾಬಾನ ಮಡಿಲಲ್ಲಿ ತಲೆಯಿರಿಸಿ ಪ್ರಾಣಬಿಟ್ಟನು. ಶ್ರೀ ಸಾಯಿನಾಥರು ವಿಜಯಾನಂದನ ದೇಹವನ್ನು ಒಂದು ದಿನ ತಡೆದು ಅನಂತರ ಸಮಾಧಿ ಮಾಡೆಂದರು. ಕಾರಣವೇನೆಂದು ಭಕ್ತರಿಗೆ ಅರ್ಥವಾಗಲಿಲ್ಲ. ಅವನ ಮರಣದಲ್ಲಿ ಯಾವುದೋ ಬಗೆಯ ಮೋಸವಿದೆ ಎಂದು ಅನುಮಾನಿಸಿ ಆರಕ್ಷಕರು ಬಂದು ವಿಚಾರಿಸಿದರು. ಅನಂತರ ಯಾವ ಬಗೆಯ ಮೋಸವೂ ಇಲ್ಲವೆಂದು ಖಚಿತಪಡಿಸಿಕೊಂಡ ಅನಂತರ ಆ ಶರೀರವನ್ನು ಸಮಾಧಿ ಮಾಡಲು ಅಂಗೀಕರಿಸಿದರು. ವಿಜಯಾನಂದನಿಗೆ ಶ್ರೀ ಸಾಯಿನಾಥರು ಹೇಳಿದ ವಸತಿ ಗೃಹ ಎಂದರೆ ಅಶಾಶ್ವತವಾದ ಈ ದೇಹವೇ ಹೌದು. ಯಮದೂತರೇ ಕಳ್ಳರು. ಶ್ರೀ ಬಾಬಾ ಬಂಧಿಸಿದ ದ್ವಾರಗಳೆಂದರೆ ಇಂದ್ರಿಯಗಳು ಮತ್ತು ಮನಸ್ಸು. ಪಾರಾಯಣದ ಮೂಲಕ ಭಗವಂತನ ಮೇಲೆ ಮನಸ್ಸನ್ನಿರಿಸಿ ಶರೀರವನ್ನು ತ್ಯಜಿಸೆಂದು ಬಾಬಾರವರು ಹೇಳಿದುದರ ಭಾವವಾಗಿರಬಹುದು. ಅವನು ತಾಯಿಯ ಮೇಲಿನ ಮಮತೆಯಿಂದೇ ಮರಣ ಮರಣವನ್ನಪ್ಪಿದಲ್ಲಿ ಪತಿ ಪತಿತನಾದ ಸನ್ಯಾಸಿಯಾಗಿ ದುರ್ಗತಿಯನ್ನು ಪಡೆಯುತ್ತಲಿದ್ದನು. ಶ್ರೀ ಸಾಯಿ ಸನ್ನಿಧಿಯನ್ನು ಸದ್ವಿನಿಯೋಗ ಪಡಿಸಿಕೊಳ್ಳುವಂತೆ ಶ್ರೀ ಸಾಯಿನಾಥರೇ ನೋಡಿಕೊಳ್ಳಬೇಕಾಗಿ ಬಂದಿತ್ತು. ಹರಿವಿನಾಯಕ್ ಸಾಠೆಯ ಬಳಿಯಿದ್ದ ಮೇಘನೆಂಬ ಅಡುಗೆ ಅಡಿಗೆಭಟ್ಟನಾದ ಬ್ರಾಹ್ಮಣನು ಸದಾ ಶಿವಸ್ಮರಣೆಯನ್ನು ಮಾಡುತ್ತಿದ್ದನು. ಅವನಿಗೆ ಶ್ರೇಯೋದಾಯಕವಾಗಲೆಂದು ಸಾಠೆ ಅವನನ್ನು ಶಿರಡಿಗೆ ಕಳುಹಿಸಿದನು. ದಾರಿಯಲ್ಲಿ ಸಾಯಿ ಮುಸಲ್ಮಾನನೆಂದು ಯಾರೋ ಹೇಳಿದ ಕಾರಣ ಅವನು ಸಂಶಯಾತ್ಮಕವಾಗಿಯೇ ಶಿರಡಿ ಸೇರಿದನು. ಶ್ರೀ ಸಾಯಿನಾಥರು ಅವನನ್ನು ನೋಡಿ ಉಗ್ರರಾಗಿ, ಈ ಮೂರ್ಖನನ್ನು ಹೊರಗೆ ನೆಟ್ಟಿರಿ, ಇವನೇನೋ ಪವಿತ್ರ ಬ್ರಾಹ್ಮಣ, ನಾನು ಮುಸಲ್ಮಾನನು, ಇಲ್ಲಿಗೆ ಬಂದಲ್ಲಿ ಇವನ ಆಚಾರ ಮಣ್ಣುಪಾಲಾಗುವುದು ಎಂದು ಗರ್ಜಿಸಿದರು. ಶ್ರೀ ಸಾಯಿನಾಥರ ಸರ್ವಜ್ಞತ್ವಕ್ಕೆ ಮೇಘನು ಆಶ್ಚರ್ಯಚಕಿತನಾದನೇನೋ ಹೌದು. ಆದರೆ ತನ್ನ ಅನುಮಾನ ದೂರ ದೂರಾಗದ ಕಾರಣ ಶಿರಡಿಯಿಂದ ಹೊರಟು ಹೋದನು. ಆದರೆ ಶ್ರೀ ಸಾಯಿನಾಥರು ಹೊರಗೆ ನೆಟ್ಟಬೇಕಾದದ್ದು ಅವನ ಅನುಮಾನವನ್ನೇ. ಆದ್ದರಿಂದ ಶೀಘ್ರವಾಗಿಯೇ ಅವನು ಹೃದಯ ಪರಿವರ್ತನೆ ಹೊಂದಿದವನಾಗಿ ಶ್ರೀ ಸಾಯಿ ಸಾಕ್ಷಾತ್ ಪರಮೇಶ್ವರನೆಂಬ ವಿಶ್ವಾಸವನ್ನು ಹೊಂದಿ ಮತ್ತೆ ಶಿರಡಿಯ ಸೇರಿದನು. ಪ್ರತಿನಿತ್ಯವೂ ನಾಲ್ಕು ಮೈಲಿಗಳ ಕಾಲ್ನಡಿಗೆಯಲ್ಲಿ ಶ್ರಮಿಸಿ ಗೋದಾವರಿ ಜಲವನ್ನು ತಂದು ಶಿರಡಿಯ ದೇವರುಗಳಿಗೆಲ್ಲ ಅಭಿಷೇಕ ಮಾಡಿ ಕಡೆಗೆ ಮಸೀದಿನಲ್ಲಿ ಇದ್ದ ಶ್ರೀ ಸಾಯಿನಾಥರನ್ನು ಪೂಜಿಸಿದ್ದನು. ಒಂದು ದಿನ ಖಂಡೋಬಾ ಗುಡಿಯ ಮುಚ್ಚಿದ ಕಾರಣ ಮೇಘನು ನೇರವಾಗಿ ಮಸೀದಿಯ ಸೇರಿದನು. ಆದರೆ ಬಾಬಾ ಈಗ ಮಂದಿರವನ್ನು ತೆರೆ ತೆರೆದಿರುವರು, ಪೂಜೆ ಸಲ್ಲಿಸಿ ಬಾ, ನಿತ್ಯಕ್ರಮವನ್ನು ಯಾವಾಗಲೂ ಬದಲಾಯಿಸಬಾರದು ಎಂದರು. ಮೇಘನು ಅಂತೆಯೇ ಹೋಗಿ ನೋಡಲು ಗುಡಿ ತೆರೆದಿದ್ದಿತು. ಅಂತೆಯೇ ಒಂದು ಸಂಕ್ರಾಂತಿ ಹಬ್ಬದಂದು ಶ್ರೀ ಸಾಯಿನಾಥರನ್ನು ಸಾಕ್ಷಾತ್ ಶಿವನೆಂದು ಅರ್ಚಿಸಲು ಅರ್ಚಿಸಲಿಸಿ ಮೇಘನು ಗೋದಾವರಿ ಜಲವನ್ನು ತಂದನು. ನಾನು ಫಕೀರನು, ನನಗೆ ಸ್ನಾನ ಸಲ್ಲದು ಎಂದು ಶ್ರೀ ಸಾಯಿ ಬಹು ಪರಿಯಾಗಿ ಹೇಳಿದರೂ ಮೇಘ ಕೇಳಲಿಲ್ಲ. ಕಡೆಗೆ ಶ್ರೀ ಸಾಯಿ ತಮ್ಮ ತಲೆಗೆ ಮಾತ್ರ ಅಭಿಷೇಕ ಮಾಡೆಂದರು. ಆದರೆ ಅವನು ಭಕ್ತಿಯ ಆವೇಶದಿಂದ ಭರಿತನಾಗಿ ಹರ ಹರ ಮಹಾದೇವ ಎಂದು ಗೋದಾವರಿ ಜಲವನ್ನು ತಂದು ಇಡೀ ಕೊಡವನ್ನೇ ಬಾಬಾರ ಮೇಲೆ ಸುರಿಸಿದನು. ಆದರೆ ಪರಮಾಶ್ಚರ್ಯ, ಅವರ ಶಿರೋಭಾಗ ಮಾತ್ರ ನೆನೆಯಿತು ಹೊರತು ದೇಹಭಾಗ ಒಂದು ತೊಟ್ಟೂ ನೆನೆಯಲೇ ಇಲ್ಲ. ಅವನು ತನ್ನ ವಸತಿ ಕೊಠಡಿಯಲ್ಲಿ ಬಾಬಾರವರ ಪಟವನ್ನು ಪಟವನ್ನಿಟ್ಟು ಪೂಜಿಸುತ್ತಿದ್ದನು. ಒಂದು ದಿನ ಬೆಳಗಿನ ಬೆಳಗಿನ ಜಾವ ಅವನು ಎಚ್ಚರಿಕಾಗಿದ್ದರೂ ಕಣ್ಣು ಮುಚ್ಚಿ ಮಲಗಿರಲು ಅವನ ಮನೋನೇತ್ರಗಳಿಗೆ ಶ್ರೀ ಸಾಯಿ ಸ್ಪಷ್ಟವಾಗಿ ಗೋಚರಿಸಿ ಅಕ್ಷತೆಯನ್ನು ಅಕ್ಷತೆಗಳು ಚೆಲ್ಲಿ ಗೋಡೆಯ ಮೇಲೆ ತ್ರಿಶೂಲ ಬರೆದು ಅರ್ಚಿಸು ಎಂದರು. ಕಣ್ಣೆರೆದು ನೋಡುವ ಹೊತ್ತಿಗೆ ಅಲ್ಲಿ ಯಾರೂ ಇರಲಿಲ್ಲ. ಕೊಠಡಿಯ ಬಾಗಿಲು ಆಗಲಿ ಹಾಕಿರುವ ಹಾಗೇ ಇದ್ದವು. ಆದರೆ ಅವನ ಹಾಸಿಗೆಯ ಮೇಲೆ ಅಕ್ಷತೆಗಳಿದ್ದವು. ತಕ್ಷಣವೇ ಮೇಘ ಬಾಬಾರನ್ನು ದರ್ಶಿಸಿ ಆ ವಿಚಾರದ ಬಗ್ಗೆ ಕೇಳಲು, ನಾನು ಸ್ಪಷ್ಟವಾಗಿ ಹೇಳಿರುವಲ್ಲವೇ, ನನ್ನ ಮಾತುಗಳೆಂದಿಗೂ ವ್ಯರ್ಥವಾಗುವವು. ನಾನು ಮನೆಯೊಳ ಪ್ರವೇಶಿಸಲು ಯಾವ ಬಾಗಿಲೂ ಅವಶ್ಯವಿಲ್ಲ. ನಾನು ಸರ್ವ ಸದಾ ಸರ್ವದಾ ಎಲ್ಲೆಲ್ಲಿಯೂ ಇರುವನು ಎಂದರು ಶ್ರೀ ಸಾಯಿ. ತಕ್ಷಣವೇ ಅವನು ತನ್ನ ವಸತಿ ಕೋಣೆಯ ಗೋಡೆಯ ಮೇಲೆ ತ್ರಿಶೂಲವನ್ನು ಬರೆದು ಪೂಜಿಸಿದನು. ಮರುದಿನವೇ ಪುಣೆಯಿಂದ ಬಂದ ಭಕ್ತನೊಬ್ಬನು ಶ್ರೀ ಸಾಯಿನಾಥರಿಗೆ ಒಂದು ಶಿವಲಿಂಗವನ್ನು ಸಮರ್ಪಿಸಿದನು. ಸರಿಯಾಗಿ ಅದೇ ಸಮಯಕ್ಕೆ ಮೇಘನು ಮಸೀದಿಗೆ ಬಂದನು. ಶ್ರೀ ಸಾಯಿನಾಥರು ಶಿವಲಿಂಗವನ್ನು ಅವನಿಗೆ ಪ್ರಸಾದಿಸುತ್ತಲೇ, ಸಾಕ್ಷಾತ್ ಶಿವನೇ ಬಂದಿರುವನು, ಸೇವಿಸು ಎಂದರು. ಕಾಕಾ ಸಾಹೇಬ್ ದೀಕ್ಷಿತನಿಗೂ ಸರಿಯಾಗಿ ಅದೇ ಸಮಯದಲ್ಲಿ ತನ್ನ ಕೋಣೆಯಲ್ಲಿ ಶ್ರೀ ಸಾಯಿನಾಥರನ್ನು ಸ್ಮರಿಸುತ್ತ ಸ್ಮರಿಸುತ್ತಿರಲು ಅವನಿಗೆ ಧ್ಯಾನದಿ ಒಂದು ಶಿವಲಿಂಗ ದರ್ಶನವಿತ್ತಿತ್ತು. ಸ್ವಲ್ಪ ಹೊತ್ತಿನ ಅನಂತರ ಅಂತಹುದೇ ಲಿಂಗವನ್ನು ಮೇಘನು ತೆಗೆದುಕೊಂಡು ಬಂದನು. ನಿತ್ಯ ಪೂಜೆಯೂ ಸಹ ಸದ್ಗುರುವಿನ ಅನುಗ್ರಹದಿಂದಲೇ ಫಲಪ್ರದವಾಗುವುದು. ಮೇಘನು ಒಂದು ಸಾವಿರದ ಒಂಬತ್ತು ನೂರ ಹನ್ನೆರಡರಲ್ಲಿ ಅಸುನೀಗಿದನು. ಶ್ರೀ ಸಾಯಿನಾಥರು ಆ ಕಳೇಬರವನ್ನು ನಖಶಿಖಾಂತವೂ ಸವರಿಸಿ, ಇವನೇ ನಿಜವಾದ ಭಕ್ತನು ಎಂದರು. ಶವವನ್ನು ಹೊತ್ತು ಹೊತ್ತೊಯ್ಯುತ್ತಿರಲು ಬಾಬಾ ಅವರು ಸ್ವಲ್ಪ ದೂರ ಸಾಗಿ ಶವದ ಮೇಲೆ ಹೂವುಗಳನ್ನು ಚೆಲ್ಲಿ ಬಂದರು. ದಹನ ಸಂಸ್ಕಾರದ ಅನಂತರ ಶ್ರೀ ಸಾಯಿನಾಥರು ಸಾಮಾನ್ಯ ಮಾನವರಂತೆ ಶೋಕಿಸುತ್ತಿದ್ದರು. ತಮ್ಮ ಖರ್ಚಿನಲ್ಲಿಯೇ ಎಲ್ಲರಿಗೂ ಅನ್ನ ಸಂತರ್ಪಣವನ್ನು ಮಾಡಿಸಿದರು. ಅನಂತರ ಮೇಘನಿಗಿತ್ತ ಶಿವಲಿಂಗವನ್ನೇ ಶ್ರೀ ಸಾಯಿನಾಥರು ಗುರುಸ್ಥಾನದಲ್ಲಿ ಬೇವಿನ ಮರದಡಿ ಪ್ರತಿಷ್ಠೆಗೈದರು. ಅನಂತರ ಮೇಘ ಮೇಘನಿಗಿತ್ತ ಶಿವಲಿಂಗವನ್ನೇ ಶ್ರೀ ಸಾಯಿನಾಥರು ಗುರುಸ್ಥಾನದಲ್ಲಿ ಬೇವಿನ ಮರದಡಿ ಪ್ರತಿಷ್ಠೆಗೈದರು. ಬಲ್ವಂತ್ ನಾಚ್ನೆಗ ಬಹುಕಾಲದಿಂದ ಸಂತಾನ ಭಾಗ್ಯವಿರದ ಕಾರಣ ಆ ದಂಪತಿಗಳು ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಶಿರಡಿಗೆ ಬಂದರು. ನಾಚ್ನೆಯ ಹೆಂಡತಿಗೊಂದು ತೆಂಗಿನಕಾಯಿಯನ್ನು ಪ್ರಸಾದಿಸಿರೆಂದು ಶ್ಯಾಮ ಬಾಬಾರನ್ನು ಒತ್ತಾಯಪಡಿಸಿದನು. ಆಗ ಶ್ರೀ ಸಾಯಿನಾಥರ ಕಣ್ತುಂಬಿ ಬಂದು ಕಣ್ಣೀರು ಹರಿಯುತ್ತಿರಲು ಶ್ರೀಮತಿ ನಾಚ್ನೆಗೊಂದು ತೆಂಗಿನಕಾಯಿಯನ್ನು ಪ್ರಸಾದಿಸಿ ನಾಚ್ನೆಯನ್ನು ತಮ್ಮ ಪಾದ ಒತ್ತುವೆಂದು ಹೇಳಿದರು. ಅನಂತರ ಅವನ ಬೆನ್ನು ಸವರಿ ಅವನನ್ನು ಆಲಿಂಗಿಸಿಕೊಂಡರು. ಅವನಿಗೆ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಶ್ರೀ ಸಾಯಿನಾಥರ ವರಪ್ರಸಾದವಾದ ಮಗ ಹುಟ್ಟಲು ಅವನಿಗೆ ಕಾಲೂರಾಮ್ ಎಂದು ನಾಮಕರಣ ಮಾಡಿದರು. ಅವನು ಮೂರನೆಯ ವಯಸ್ಸಿನಲ್ಲಿಯೇ ಹರೇ ರಾಮ ಎಂದು ಜಪಿಸುತ್ತಿದ್ದನು. ಹೆಗ್ಗಡೆ ಎಂಬ ಪಂಡಿತನು ಕಾಲುರಾಮನನ್ನು ಗಮನಿಸಿ ಅವನು ಶ್ರೀಕೃಷ್ಣನ ಬಾಲ್ಯ ಮಿತ್ರರಲ್ಲಿ ಒಬ್ಬನು ಎಂದು ಹೇಳಿದನು. ಕಾಲುರಾಮನು ಶ್ರೀಕೃಷ್ಣನೊಂದಿಗೆ ತನ್ನ ಆಟಪಾಠಗಳ ಬಗ್ಗೆ ಯಾವ ದಿನ ಏನು ಹೇಳುತ್ತಿದ್ದನೋ ಅದೇ ದಿನ ಹೆಗ್ಗಡೆ ಪಠಿಸಿ ಪಠಿಸುತ್ತಿದ್ದ ಹರಿವಿಜಯದ ಪಾರಾಯಣದಲ್ಲಿಯೂ ವಿಷಯ ವಿಶೇಷವಾಗಿರುತ್ತಿತ್ತು. ಶ್ರೀಕೃಷ್ಣನು ನನ್ನನ್ನು ಆಲಿಸುತ್ತಿದ್ದನು. ಅವನು ನನ್ನ ಬೆನ್ನ ಮೇಲೆ ನಿಂತಾಗ ನಾನು ಅವನ ಕಾಲು ಜಿಗುಟಿ ಮೇಲೆ ನೋಡುವ ಹೊತ್ತಿಗೆ ಸರಿಯಾಗಿ ನನ್ನ ಮುಖಕ್ಕೆ ಬೆಣ್ಣೆಯಿಂದ ಹೊಡಿತಾ ಇದ್ದನು ಎಂಬುದಾಗಿ ಹೇಳುತ್ತಿದ್ದನು. ಕಾಲುರಾಮ್ ಆಗಾಗ ತಲೆಯ ಮೇಲೆ ವಸ್ತ್ರ ಹೊದ್ದುಕೊಂಡು ಕಣ್ಣುಗಳನ್ನು ಮೇಲಕ್ಕೆ ತಿರುಗಿಸಿ ಯೋಗಿಯಂತೆ ಕೂರುತ್ತಿದ್ದನು. ಒಂದು ದಿನ ಸಂದೇಹ ಸಂದೇಶ ಎಂಬ ಪತ್ರಿಕೆಯನ್ನು ತರಿಸಿಕೊಂಡು ಅದರ ಮುಖಪಟದ ಮೇಲೆ ಪ್ರಣವ ಓಂಕಾರದಲ್ಲಿದ್ದ ಶ್ರೀಕೃಷ್ಣನ ಚಿತ್ರವನ್ನು ಗೋಡೆಗೆ ಅಂಟಿಸಿದನು. ಆ ಪುಸ್ತಕದಲ್ಲಿ ಒಂದು ಜಾಹೀರಾತು ವ್ಯಾಪಾರ ಪ್ರಕಟಣೆಯಲ್ಲಿ ಗ್ರಾಮಫೋನ್ ಮುಂದೆ ಕುಳಿತಿದ್ದ ನಾಯಿ ಚಿತ್ರವನ್ನು ತೋರಿಸಿ ಅದು ಶ್ರೀಕೃಷ್ಣ ಸಂದೇಶ. ಆ ನಾಯಿ ಅದರ ಯಜಮಾನನ ವಾಣಿಯನ್ನು ಎಷ್ಟು ಶ್ರದ್ಧೆಯಿಂದ ಕೇಳುತ್ತಿರುವುದಲ್ಲವೇ? ಅಂತೆಯೇ ಮಾಡಿದಲ್ಲಿ ನಿನಗೂ ಬಾಬಾ ಮಾತುಗಳು ಕೇಳಿಸುತ್ತವೆ. ನಾನು ಅಂತೆಯೇ ಮಾಡುತ್ತೇನೆ ಎಂದನು ಕಾಲುರಾಮ್. ಬಾಬಾರ ಧ್ವನಿ ನಿನಗೆ ಹೇಗೆ ತಿಳಿದಿದೆ ಎಂದು ಕೇಳಲು ಅವನು ಹೇಳಲಿಲ್ಲ. ಅವನನ್ನು ನೋಡಲು ಮಹಾತ್ಮರು ಉಪಾಸನಿ ಬಾಬಾ ಮತ್ತು ಗಾಡ್ಗೆ ಬಾಬಾ ಅಂಧೇರಿ ಬಂದರು. ಕಾಲುರಾಮನಿಗೆ ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ದೇಹಕ್ಕೆ ನೀರು ಸೇರಿ ಜ್ವರ ಬಂದಾಗ ಶ್ರೀ ಸಾಯಿನಾಥರ ಊದಿಯನ್ನು ಮಾತ್ರ ನೀಡಿದರು. ಪವಿತ್ರವಾದ ಕಾರ್ತೀಕ ಮಾಸದ ಶುದ್ಧ ಏಕಾದಶಿಯ ದಿನ ಅವನು ತಂದೆಯೊಂದಿಗೆ ಜ್ಞಾನೇಶ್ವರಿಯ ಹದಿಮೂರನೆಯ ಅಧ್ಯಾಯವನ್ನು ಓದಿ ಶ್ರವಣ ಮಾಡಿಸು, ನಾನು ಹೊರಡುತ್ತಾ ಹೊರಡುತ್ತಲಿರುವೆನು ಎಂದನು. ತಂದೆ ದುಃಖತಪ್ತನಾಗಿ ಕಣ್ಣು ತುಂಬಿ ಬಂದು ಓದಲಾಗಿದರು. ಕಾಲುರಾಮನು ಗ್ರಂಥವನ್ನು ತದೇಕವಾಗಿ ನೋಡುತ್ತಲೇ ಪ್ರಾಣತ್ಯಾಗ ಮಾಡಿದನು. ಪೂರ್ವದಲ್ಲಿ ತೆಂಗಿನಕಾಯಿಯನ್ನು ಪ್ರಸಾದಿಸುವಾಗೆ ಶ್ರೀ ಸಾಯಿನಾಥರು ಕಣ್ಣಿಗೇಕೆ ಹರಿಸಿದರು ಎಂಬುದು ನಾಚ್ನೆಗೆ ಅರ್ಥವಾಯಿತು. ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ಒಂದು ದಿನ ಶ್ರೀ ಸಾಯಿನಾಥರು ಗರ್ಭವತಿಯಾದ ಶ್ರೀಮತಿ ರೇಗೆಗೆ ನನ್ನ ವರಪ್ರಸಾದ ನಿನ್ನ ಬಳಿಯಿರುವುದು ಎಂದರು. ಮಗು ಹುಟ್ಟಿದ ಅನಂತರ ಶ್ರೀ ಸಾಯಿ ಒಮ್ಮೆ ಈ ಮಗು ನಿನ್ನದೋ ನನ್ನದೋ ಎಂದು ಕೇಳಿದರು. ನಿಮ್ಮವನೇ ಎಂದನು ರೇಗೆ. ಅವನನ್ನು ನನ್ನವಾಗಿಯೇ ನನ್ನವನಾಗಿಯೇ ಬೆಳೆಸು ಎಂದರು ಶ್ರೀ ಸಾಯಿ. ಮಗುವಿನ ಎರಡನೆಯ ವಯಸ್ಸಿನಲ್ಲಿ ಆ ಮಗು ಮರಣಾವಸ್ಥೆಯಲ್ಲಿರಲು ರೇಗೆ, ಬಾಬಾ, ಈ ಮಗುವಿನ ಕರ್ಮಶೇಷವನ್ನು ನಂಗ ನಂಗಕೊಟ್ಟು ಅವನಿಗೆ ನಿಮ್ಮ ಪಾದಗಳಲ್ಲಿ ಆತ್ಮಶಾಂತಿಯನ್ನು ಪ್ರಸಾದಿಸಿ ಎಂದು ಅವನ ಮನೆಯಲ್ಲಿಯ ದೇವರ ಕೋಣೆಯಲ್ಲಿರುವ ಶ್ರೀ ಸಾಯಿನಾಥರ ಪಟದ ಮುಂದೆ ಪ್ರಾರ್ಥಿಸಿದನು. ದೃಢ ವಿಶ್ವಾಸವೆಂದರೆ ಇದೇ ಅಲ್ಲವೇ? ಪ್ರಾರ್ಥಿಸಿದ ತಕ್ಷಣವೇ ಆ ಮಗು ಮನಃಪೂರ್ವಕವಾದ ಮಂದಹಾಸದೊಂದಿಗೆ ಯೋಗಿಗಳಂತೆಯೇ ಬ್ರಹ್ಮರಂಧ್ರದಿಂದ ಪ್ರಾಣ ತ್ಯಜಿಸಿದನು. ಅನಂತರ ರೇಗೆ ದಂಪತಿಗಳು ಶಿರಡಿಗೆ ಭೇಟಿಯಿತ್ತಾಗ ಶ್ರೀ ಬಾಬಾ, ಆ ಮಗು ಮಗು ನನ್ನವನು, ಇವನ ಪ್ರಾರ್ಥನೆಯನ್ನು ಅನುಸರಿಸಿ ಇವನ ಪ್ರಾರ್ಥನೆಯನ್ನು ಯನ್ನನುಸರಿಸಿ ಆ ಮಗುವನ್ನು ಶಾಶ್ವತವಾಗಿ ನನ್ನ ಹೃದಯದಲ್ಲಿ ಇರಿಸಿಕೊಂಡೆನು ಎಂದು ರೇಗೆಯಿತ್ತ ಬೆಟ್ಟು ಮಾಡಿ ತೋರಿಸಿ ಹೇಳಿದರು. ಒಮ್ಮೆ ಅಂಧನೊಬ್ಬನು ತನಗೆ ದೃಷ್ಟಿ ಪ್ರಸಾದಿಸರೆಂದು ಎಷ್ಟು ಬೇಡಿದರೂ ಶ್ರೀ ಬಾಬಾ ಮಾತನಾಡಲಿಲ್ಲ. ಅವನು ಖಂಡೋಬಾ ಗುಡಿಯಲ್ಲಿ ಉಪಾಸಿನಿ ಬಾಬಾರನ್ನು ದರ್ಶಿಸಿದಾಗ ಅವರು, ಈ ವಯಸ್ಸಿನಲ್ಲಿ ಕಣ್ಣಿನ ದೃಷ್ಟಿ ಪ್ರಾಪ್ತಿಯಾದರೆ ಕೋರಿಕೆಗಳು ಹೆಚ್ಚುವವು, ಜ್ಞಾನವನ್ನು ಕೋರಿಕೋ ಎಂದು ತಿಳಿಸಿದರು. ಅವನು ಮತ್ತೆ ದ್ವಾರಕಾಮಾಯಿಗೆ ಬಂದು ಶ್ರೀ ಸಾಯಿನಾಥರಲ್ಲಿ ಜ್ಞಾನ ನೀಡೆಂದು ಪ್ರಾರ್ಥಿಸಲು ಅವನನ್ನು ಶಿರಡಿಯಲ್ಲಿಯೇ ವಾಸ ಮಾಡೆಂದರು. ತಿಂಗಳೊಳಗಾಗಿಯೇ ಅವನು ಶ್ರೇಷ್ಠ ಆಧ್ಯಾತ್ಮ ಪರಿಣಿತಿಯನ್ನು ಹೊಂದಿ ಶಿರಡಿ ಕ್ಷೇತ್ರದಲ್ಲಿಯೇ ಅಸುನೀಗಿದನು. ಮರಣಿಸಿದುದು ಅವನ ಹೆಂಡತಿಯ ಅಜ್ಞಾನ ಹೊರತು ಅವನು ಅಲ್ಲ. ಅವನು ಸದ್ಗತಿ ಪಡೆದನು ಎಂದರು ಶ್ರೀ ಬಾಬಾ.
ಮಹಲ್ಸಾಪತಿ ಹೃದಯಪೂರ್ವಕವಾಗಿ ಶ್ರೀ ಸಾಯಿನಾಥರನ್ನು ಅಂತ್ಯವಾಗಿ ಸೇವಿಸಿದ ಅತ್ಯಂತವಾಗಿ ಸೇವಿಸಿದನು. ಕೆಲವು ಸೇವೆಗಳನ್ನು ಅವನು ಮಾತ್ರವೇ ಮಾಡುತ್ತಿದ್ದನು. ಉದಾಹರಣಕ್ಕೆ, ಯಾವಾಗಲೂ ಶ್ರೀ ಸಾಯಿನಾಥರ ಬಳಿಯಿದ್ದ ಇಟ್ಟಿಗೆಯ ಮೇಲೆ ಒಂದು ವಸ್ತ್ರವನ್ನು ಹರಿಸಿ ಅದರ ಮೇಲೆ ಚಾದರವನ್ನು ಹಾಸಿ ಹಾಸಿಗೆಯ ಶ್ರೀ ಸಾಯಿನಾಥರಿಗೆ ಮಹಲ್ಸಾಪತಿ ಮಾತ್ರವೇ ಸಿದ್ಧಪಡಿಸುತ್ತಿದ್ದನು. ಅವನಿಗೆ ಶ್ರೀ ಸಾಯಿ ಸದ್ಗತಿಯನ್ನಿತ್ತರು. ಸೆಪ್ಟೆಂಬರ್ ಹನ್ನೊಂದು ಹತ್ತೊಂಬತ್ತು ನೂರ ಇಪ್ಪತ್ತೆರಡರ ಸೋಮವಾರದಂದು ಅವನು ಪೂಜೆಯ ನೆರವೇರಿಸಿ, ಇಂದು ನನ್ನ ತಂದೆಯ ಶ್ರಾದ್ದಕ್ಕೆ ಬೇಗ ಅಡಿಗೆ ಮಾಡಿರಿ, ನಾನು ಇಂದೇ ಸ್ವರ್ಗಕ್ಕೆ ಹೋಗುವನು ಎಂದನು. ಎಲ್ಲರೂ ಭೋಜನವಾದ ಅನಂತರ ಮಹಲ್ಸಾಪತಿಯು ತಾಂಬೂಲವನ್ನು ಹಾಕಿಕೊಂಡು ಶ್ರೀ ಸಾಯಿನಾಥರಿಂದ ಅನುಗ್ರಹಿತವಾದ ಅವರ ಶೇಷ ವಸ್ತ್ರವನ್ನು ಧರಿಸಿ ಮಗನಾದ ಮಾರ್ಥಾಂಡಿಗೆ ತನ್ನ ದಂಡವನ್ನು ಕೊಟ್ಟು ಭಕ್ತಿ ಮಾರ್ಗದಲ್ಲಿ ಜೀವಿಸು ಎಂದು ಹೇಳಿ ರಾಮ ಎಂದು ನುಡಿದು ಕೊನೆ ಉಸಿರು ಬಿಟ್ಟನು. ಒಂದು ಮೇಕೆ, ಒಂದು ಎಮ್ಮೆ, ಒಂದು ದೊಡ್ಡ ಹುಲಿಗೂ ಶ್ರೀ ಸಾಯಿನಾಥರು ಎಂತು ಸದ್ಗತಿಯ ಪ್ರಸಾದಿಸಿದರು ಎಂಬುದ ಬೇರೆ ಅಧ್ಯಾಯಗಳಲ್ಲಿ ನೋಡು ನೋಡುವೆವು. ಅಂತೆಯೇ ಒಂದು ದಿನ ಶ್ರೀಮತಿ ಜೋಗಳಿಗೆ ಬಾಬಾ, ತಾಯಿ, ಚೆನ್ನಾಗಿ ತುಪ್ಪ ಹಾಕಿ ಹುಗ್ಗಿಯ ಸಿದ್ಧಪಡಿಸಿ ಮಧ್ಯಾಹ್ನದ ಆರತಿಯ ಅನಂತರ ನಿಮ್ಮ ಮನೆಯ ಹಿಂದಿನ ಬಾಗಿಲ ಬಳಿ ಬರುವ ಎಮ್ಮೆಗೆ ನೀಡು ಎಂದರು. ಆಕೆ ಅಂತೆಯೇ ಮಾಡಿ ಮನೆಯ ಹಿಂಬಾಗಿಲ ಬಳಿ ಇರಿಸಲು ಒಂದು ಎಮ್ಮೆ ಬಂದು ಹುಗ್ಗಿಯ ಸೇವಿಸಿ ಪ್ರಾಣ ಬಿಟ್ಟಿತು. ಇದನ್ನು ಕಂಡು ಭಯಭ್ರಾಂತಳಾಗಿ ಬಾಬಾರಲ್ಲಿ ನಡೆದ ವಿಷಯವ ಬಿನ್ನವಿಸಲು ಶ್ರೀ ಬಾಬಾ, ನಿನಗೆ ಯಾವ ದೋಷವೂ ಬಾರದು, ಆ ಎಮ್ಮೆಯ ಅಂತಿಮ ಕೋರಿಕೆಯು ತೀರಿಸಿಕೊಂಡು ಉತ್ತಮ ಜನ್ಮಕ್ಕೆ ಹೋಗಿರುವುದು ಎಂದು ಅಭಯವನ್ನಿತ್ತರು. ಶ್ರೀ ಸಾಯಿನಾಥಾರ್ಪಣಮಸ್ತು. ಶುಭಂ ಭವತು. ಜೈ ಸಾಯಿ ಮಾಸ್ಟರ್.